ನಮ್ಮ Veerbhadreshwar ಜಾತ್ರಾ ಸಮಿತಿಯ ನಿರ್ದೇಶಕ ಮಂಡಳಿ ಇಲ್ಲಿ ಬರಬೇಕು, ಉಪಸ್ಥಿತಿ ದಯ- ದಯಮಾಡಿ.
ಹೋಗ್ತಾರೆ. ಕೆಳಗ್ ಕುಂದ್ರಿ ಹೆಣ್ಮಕ್ಳು. ಅದ ಇದು ಒತ್ತ ಮುಂದ್ ಒತ್ತ ಅಂತ ಹೇಳ್ರಿ ಅದನ್ನ. ಒಂದ್ ಇಪ್ಪತ್ತು ಕೂಡ್ರಿ, ಕೆಳಗಡೆ ಕೂಡ್ರಿ. ನೀವ ಸ್ವಚ್ಛ ಕಸ ಹೊಡೆದಿರಿ, ತೊಳೆದಿರಿ, ಅದನ್ನ ಮುಂದ್ ಒತ್ರಿ ಅದನ್ನ. ಅದ ಮುಂದ್ ಒತ್ರಿ ಅದನ್ನ. ಬರ್ಬೇಕು. ಆಚೆ ಕಡೆ ಹೆಣ್ಣಿನವ್ರಿ, ಹಾ ಗಂಡಿನವ್ರಿ. ಸಿದ್ದು ಅನ್ನಾರ ಗ್ರಾಮದಿಂದ ಬಂದಂತಹ ಹಾ ಈ ಕಡೆ ಬರ್ರಿ ಅಪ್ಪಿ, ಈ ಕಡೆ ಬರ್ರಿ, ಎಲ್ಲಾರು ಬರ್ರಿ, ಈ ಕಡೆ ಬರ್ರಿ, ಈ ಕಡೆ. ಅಪ್ಪಿ ಸಕ್ಕರೆ ಕೊಡೋದನ, ಸಕ್ಕರೆ ತಗೋ, ಸಕ್ಕರೆ ತಗೋ, ಸಕ್ಕರೆ ತಗೋ. ಹೆಣ್ಣಿನ ಈಗ ಮತ್ತ ಹೆಣ್ಣಿನ ಕಡೆದವ್ರಿಗೆ ಯಾರಿಗೆ ಕುಂದ್ರಿಸ್ಬೇಕ್ರಿ? ಮಲ್ಲು ತೇಲಿ ಅನ್ನೋರು ಕೂತಾರ. ನಾಳೆ ಸ್ಟೇಜ್ ಮೇಲೆ ಮಾಡೋದು. ಬರೀ ಬಂದಿರಿ ಕನ್ಯಾ ಕಡೆದವರು, ನಾವ್ ಬರೀ ಆಗಮನ ಮಾಡ್ಕೊಳಕತ್ತೇವ್ ನಿಮಗ್. ಹ್ಮ್ ಅದಕ್ಕ ಎಲ್ಲರೂ ಜನರ ಬರ್ತಾರ, ಜನರ ಮಧ್ಯದೊಳಗ ಎಲ್ಲ ಆಗ್ಲಿ. ಕನ್ಯಾ ಪಕ್ಷದವರು ಎಲೆ ಅಡಿಕೆ ಮೇಲೆ ಐದ್ನೂರ ಒಂದ್ ರೂಪಾಯಿ ಕೊಡ್ರಿ. ಹಾ, ವರ್ಣ ಪಕ್ಷದವರು ಗುರುಗಳ ಕೈಯಾಗ ಸಾವಿರದ ಒಂದ್ ಕೊಡ್ರಿ. ಹೆಚ್ಚಿನವ್ರು ಅದಿರಿ ನೀವು, ಸಕ್ಕರೆ ಇಟ್ಟು ಬಿಡ್ರಿ. ಹೆಣ್ಣಿನ ಕಡೆದವ್ರು ಎಲ್ಲಾರು ಹೆಣ್ಮಕ್ಳು ಒಂದೊಂದ್ ನೂರು ರೂಪಾಯಿ ಕೊಡ್ರಿ ಗುರುಗಳ ಕೈಯಾಗ. ಇಲ್ಲ ಈಗ ನೋಡ್ರಿ ಇಲ್ಲಿ ಹೆಣ್ಮಕ್ಳು ಕನ್ಯಾ ಪಕ್ಷದವರು ಗುರುಗಳ ಕೈಯಾಗ ಜಾಸ್ತಿ ಕೊಡ್ಬೇಕು ನೀವು ರೊಕ್ಕ. ಯಪ್ಪಿ ದೇವ್ರ ಕಾಮಿ ಸರ್.
ಇಲ್ಲ ಪಾಪ ಇಲ್ಲಿ ಮುದುಕ್ ಮನುಷ್ಯ ಕೂತಾನಟ ಕಾಣಂಗ್ ಬಿಡ್ರಿ. ಹಾ, ವರಪಕ್ಷದವರು ವರಪಕ್ಷದವ್ರು ಏನ ಕಡಿಮೆ ಇಲ್ಲ, ಎರಡ್ನೂರ ಒಂದ್ ರೂಪಾಯಿ ಕೊಟ್ಟಾರ. ಎರಡ್ನೂರ ಒಂದ್ ಐತಿಲ್ರಿ ಮತ್ತ? ಹಾ ರೀ, ಅಲ್ಲರಿ ಅವ್ರು ನೂರು ಕೋಟಿ ಇಟ್ಟಾರ, ನೀವು ಎರಡ್ ಲಕ್ಷ ಇಟ್ಟು ಅಸಹ್ಯ ಮಾಡ್ತೀರ ನಮಗ. ಇಲ್ಲ, ಇಲ್ಲಿ ನಿಂತವ್ರು ಗುರುಗಳಿಗೆ ನೀವ ನೂರ ಒಂದ್ ನೂರ ಒಂದ್ ಕೊಟ್ರು ನೀವ ಹೆಚ್ಚಕ್ಕಿರಿ. ಹೆಣ್ಮಕ್ಳು ನೋಡೋಣ ಅವ್ರು ಕೊಡ್ತಾರಿಲ್ಲ, ಹೆಂಗ ಮ್ಯಾಲ ತಗೊಂಡು ಹೋದ್ರು ರೊಕ್ಕ ತೆಗಿಯಂಗಿಲ್ಲ. ಮಧ್ಯವರ್ತಿರ್ ನಾ ಮೀಡಿಯೇಟರ್. ಹಾ, ಈಗ ಪ್ರಥಮದಲ್ಲಿ ಬಂದಿರತಕ್ಕಂತಹ ಬೀಗರಿಗೆ ಸ್ವಾಗತ ಮಾಡುವಂತಹ ಕಾರ್ಯಕ್ರಮ. ಯಾವ ಊರಿಂತರ ಬಂದಿರಿ, ಎಲ್ಲಿಂತರ ಬಂದಿರಿ, ಯಾವ ಹೆಂಗ ಬಂದಿರಿ ಅಂತಕ್ಕಂಥದ್ದು ನಾಳೆಗೆ ವಿಚಾರಿಸ್ತೇವೆ. ಈಗ ಪ್ರಥಮದೊಳಗ ಆರಾಮ್ಸಿರಿ ಗುರುಗಳಿಗೆ ಕಾಯಿಯನ್ನು ಕೊಟ್ಟು ಬಿಡ್ರಿ. ಸಾಂಬಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಹಾ, ಈಗ ಈಗ ಬಂದಿರತಕ್ಕಂತ ಎಲ್ಲಾ ಕನ್ಯಾ ಪಕ್ಷದವ್ರ ಕಡೆ ನಾವು ತಿಳಿಸೋದೇನಪ್ಪಾ ಅಂತಂದ್ರ, ಮನುಷ್ಯ ಅಂತ ಹುಟ್ಟ್ಯಾನ ಅಂದ ಬಳಕ ಎಡುತ್ತಾನ. ಆ ರೀತಿ ಒಳಗ ಈ ಕಾರ್ಯಕ್ರಮದೊಳಗ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು. ಬಂದಿರಿ, ಯಾವುದೇ ಕಾರಣಕ್ಕೂ ಸಿಟ್ಟ ಆಗಲ್ದ ಸಮಾಧಾನ ರೀತಿ ಅಂತ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೋಗ್ಬೇಕಂತೇಳಿ ನಿಮಗ ಕಾಯಿ ಕೊಟ್ಟು ಸಮಾಧಾನ ಹೇಳೇವಿ. ಈಗ ವರ್ಣ ಕನ್ಯಾ ಪಕ್ಷದ ವರ್ಣ ಪಕ್ಷದ ಕಡೆ ಗೌರವ ಸೂಚನೆ ಏನಪ್ಪಾ ಅಂತಂದ್ರ, ನಾವು ಇಲ್ಲಿ ಬಂದಿವಿ, ನಮಗ ಪರಿಪೂರ್ಣವಾದ ಗೌರವ ಮತ್ತು ನಮಗೇನೂ ಕಡಿಮೆ ಬೀಳ ಬೀಳಾರ್ದಂಗ ದಿನ ಮುಂಜಾನೆ ಎದ್ದು ಕೂಡಲೇನೆ ನಾಳೆಗೆ ಮುತ್ತಣ್ಣನ ಪುರಿಯಬೇಕು. ಮತ್ತ ಏನಪ್ಪಾ ಅಂತಂದ್ರ ಮಲ್ಲೋಣರ ಗೋಧಿ ಹೋಗಿಬೇಕು. ಆ ಈ ರೀತಿ ಒಳಗ ಬಾಳ ಆದ್ರೆ ಹೆಚ್ಚು ಕಮ್ಮಿ ಆಯ್ತಪ್ಪಾ ಅಂತಂದ್ರ ಗುಲಾಬ್ ಜಾಮೂನ್ ಹಿಡಿದಿತ್ತು ನಮಗ, ನಾವೇನು ಬಾಳ ಕೇಳಲ್ಲ. ಹಾ, ಈ ರೀತಿ ಒಳಗ ನಮ್ಮ ಉಪಹಾರ ಪದ್ಧತಿ ಇದ್ದು ಇದನ್ನೆಲ್ಲಾ ಸಹಕಾರ ಮಾಡಿ ನಮಗ ಸಂತೃಪ್ತಿಗೊಳಿಸ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊಂಡು ಗೌರವಾರ್ಥವಾದ ಬೀಗರ ಉಡುಗೊರೆಯಾದ ತುಂಬಾ ಕಾಯಿಯನ್ನ ನಾವು ನೀಡಾಕತ್ತೀವಿ. ಎದುರು ಕೂಡ ಒಂದು ಕೋಟಿ ಒಂದ್ ರೂಪಾಯಿ ಕೊಟ್ಟು. ಜೈ. ಈಗ ಬಾಯಿ ತುಂಬಾ ಸಕ್ಕರೆಯನ್ನ ಹಾಕೊಂಡು ಇಬ್ರು ಸ್ವಾಮಿಗಳು ಕೂಡ ತಮ್ಮ ತಮ್ಮ ಧರ್ಮ ಪತ್ನಿಯರ ಹೆಸರನ್ನ ಒಡಪ ಹಾಕಿ ಹೇಳಬೇಕು. ಬಾಯಿ ತುಂಬಾ ಸಕ್ಕರೆಯನ್ನ ಹಾಕಬೇಕು. ಇನ್ನೊಂದ್ ಐತ್ರಿ ಮೈಕ್, ಮೈಕ್ ಮೈಕ್ ಕೊಡ್ರಿ ಮೈಕ. ಬಾಯಿ ತುಂಬಾ ಸಕ್ಕರೆಯನ್ನ ಹಾಕಬೇಕು.
ಮೊದಲ ವರಪಕ್ಷದವರು ಈಗ ಹೆಸರು ಹೇಳ್ತಾರೆ.
ಏನಾಗ್ತತಿ, ಒಬ್ಬ ಊರಿನ ಗೌಡ ತನ್ನ ಧರ್ಮಪತ್ನಿಯೊಡನೆ ಯಾವಾಗಲೂ ರಾಜಭಾರವನ್ನು ಮಾಡ್ತಿರ್ತಾನ. ಊರಿನ ಗೌಡ ಯಾವ ರೀತಿಯಾಗಿ ರಾಜಭಾರವನ್ನು ಮಾಡ್ತಿರ್ತಾನ ಅಷ್ಟ ರೀತಿ ಒಳಗ ಹೆಂಡತಿಗೆ ಗೌರವ ಮತ್ತು ಅಂಜತಿರ್ತಾನ. ಎದಕ್ಕಪ್ಪ ಅಂತಂದ್ರ ಪತಿಯೇ ಪ್ರತ್ಯಕ್ಷ ದೈವ ಅಂತ ಹೆಣ್ಮಗಳು ಇರ್ತಾಳ, ಗಂಡನು ಹೆಂಡತಿಯನ್ನು ಕೂಡ ಎರಡನೇ ತಾಯಿ ತಮ್ಮ ಅನ್ಕೊಂಡಿರ್ತಾನ. ಅವತ್ತಿನ ದಿವಸ ಬಹಳ ಬ್ಯಾಸರ ಆಗಿರ್ತತತ್ರಿ ಅವನಿಗೆ. ಅದಕ್ಕ ಏನಂತಾನಪ್ಪ ಅಂತಂದ್ರ ಎಷ್ಟೋ ಒದರ್ತಾನ ಒದರ್ತಾನ ಬರಂಗಿಲ್ಲತ್ತ ಅವನ ಹೆಂಡತಿ. ಅವಾಗ ತಾನಂತ ಸಟ್ಟನ ಕರೆದ್ರ ಇವತ್ತಿಗೂ ಒಟ್ಟ ಪಟ್ಟಣ ಬಂದಿಲ್ಲ ಪಾರ್ವತಿ ಅಂತಾನಂತ್ರಿ. ಏ ನನ್ನ ಹೆಸರು ಅಲ್ರಿ, ಅಂದ್ರ ಇದನ್ನ ಇಲ್ಲ, ಇದು ಎದಕ್ಕ ಹೇಳುದಪ್ಪ ಅಂತಂದ್ರ ನಿಮಗ ಒಡಪ ಬರ್ಲಿಕ್ಕಪ್ಪ ಅಂತಂದ್ರ ಸೂಚನೆ. ಈಗ ಹೆಣ್ಣಿನ ಕಡೆದವರು ಗುರುಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದುವಣ್ಣ ಹಿರೇಮಠ ಅವರು ತಮ್ಮ ಧರ್ಮಪತ್ನಿಯ ಹೆಸರನ್ನು ಹೇಳಿ ಕಾರ್ಯಕ್ರಮಕ್ಕ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಬರ್ತದ ಬರ್ತದ ಒಡಪ ಹಾಕಿ ಹೇಳಕ್ ಬರ್ತದ. ಕಲ್ಸಾರ್ ಕಲ್ಸಾರ್ ಸವಣೂರು ಸುಣ್ಣ, ಸವಣೂರು ಸುಣ್ಣ, ಬಿಜಾಪುರ ಬಣ್ಣ, ಸವಣೂರು ಸುಣ್ಣ, ಬಿಜಾಪುರ ಬಣ್ಣ, ಇಲ್ಲೇ ಐಶ್ವರ್ನಗರ ಹೆಣ್ಣ, ಇಲ್ಲೇ ಐಶ್ವರ್ನಗರ ಹೆಣ್ಣ, ನನ್ನ ಬಾಳಿನ ಕಣ್ಣ ಲಕ್ಷ್ಮಿ.
ವಾ ವಾ ವಾ. ಈ ರೀತಿಯಾಗಿ ಬಹಳ ಸುಂದರವಾಗಿ ಆಕಾಶವೇ ನೋಡುವುದು ಎಷ್ಟು ಚಂದ ಅಷ್ಟೇ ಚಂದ ನಮ್ಮ ಸಿದ್ದು ಅಣ್ಣರವರ ಧರ್ಮಪತ್ನಿ ಹೆಸರು ಹೇಳುವುದು ಅಷ್ಟೇ ಚಂದ. ಅದೇ ರೀತಿ ಒಳಗ ಏನಪ್ಪಾ ಅಂತಂದ್ರ ಈಗ ಅಟ್ಯಾಕ್ ಅಲ್ರಿ, ಏನಪ್ಪಾ ಅಂತಂದ್ರ ಈಗ ಹೆಣ್ಣಿನ ಕಡೆಯವ್ರಿಗೆ ಒಂದು ಪ್ರಶ್ನೆ, ಸೀತಾಮಾತೆಯನ್ನ ನೋಡಕ್ ಯಾರು ಬಂದಿದ್ರು? ನೋಡಕ್ ಯಾರು ಬಂದಿದ್ರಿ? ಹೇಳ್ಬೇಕು ಎಲ್ಲರೂ ಕೂಡ. ರಾಮ ಲಕ್ಷ್ಮಣ ಜೊತೆ ರಾವಣ ಬಂದಿರ್ತಾನ, ಸಾಕಷ್ಟು ರಾಜಾದಿ ರಾಜರುಗಳು ಬಂದಿರ್ತಾರ. ಅಲ್ಲಿ ಏನಿರ್ತದ್ರಿ? ಸ್ವಯಂವರ ಇರ್ತದ. ಯಾವ ರೀತಿಯಾಗಿರ್ತದ? ಅಲ್ಲಿ ಶಿವಧನಸ್ಸು ಇರ್ತದ. ಆ ಶಿವದಸ ಶಿವಧನಸ್ಸನ್ನ ಎತ್ತಿ ಮುರಿದಾಗ ಅದು ಸ್ವಯಂವರ ಮುಗಿತಿರ್ತದ. ಹೌದ್ರಿ? ಆ ಸ್ವಯಂವರದೊಳಗ ಬಂದಿರತಕ್ಕಂತಹ ಗುಣಲಕ್ಷಣಗಳು ಯಾರ್ಯಾರು ಹೆಂಗಿರ್ತಾವಪ್ಪ ಅಂತಂದ್ರ ಅವರ ಬಂದಿರತಕ್ಕಂತ ರೀತಿಯ ಮೇಲೆ ಸಮ ಸಮಯದ ಅಭಾವ ಐತಿ, ಅದಕ್ಕಾಗಿ ಸಂಕ್ಷಿಪ್ತವಾಗಿ ಹೇಳೋಣ. ಈ ರೀತಿ ಒಳಗ ಏನಪ್ಪಾ ಅಂತಂದ್ರ ಬಂದಿರ್ತಕ್ಕಂತ ರಾಮ ಆ ಧನಸ್ಸನ್ನ ನೋಡ್ತಾನ, ಧನಸ್ಸನ್ನ ನೋಡ್ತಾನ. ಎಲ್ಲಾ ಬಂದಿರತಕ್ಕಂತಹ ರಾಕ್ಷಸರು ಹಾಗೂ ದೇವಾನುದೇವತೆಗಳು ಅದನ್ನ ಎತ್ತಲಿಕ್ಕೆ ಹೋಗ್ತಾರೆ, ಯಾರ ಕೈಲೇನೂ ಆಗಂಗಿಲ್ಲ. ಈಗ ಅದನ್ನ ಯಾರು ಎತ್ತದ್ರಿ? ರಾಮ ಕೇಳ್ತಾನ, ಏನಪ್ಪಾ ಅಂತಂದ್ರ ಇದು ಅದಕ್ಕಿಂತ ಮೊದಲು ಯಾರು ಎತ್ತದ್ರಿ? ರಾವಣ ಎತ್ತದ, ಅವನ ಕೈಲೇನೂ ಸಾಧ್ಯವಾಗ್ಲಿಲ್ಲ. ಈಗ ಕೇಳ್ರಿಲ್ಲಿ ಕೇಳ್ರಿಲ್ಲಿ ಏನಪ್ಪಾ ಅಂತಂದ್ರ ಆಗ ರಾಮ ಕೇಳ್ತಾನ, ಈ ಧನಸ್ಸನ್ನ ಇಲ್ಲಿ ತಂದಿಟ್ಟಿದ್ಯಾರು? ಶಿವಧನಸ್ಸನ್ನ ತಂದಿಟ್ಟಿದ್ಯಾರು? ಅವಾಗ ಇದನ್ನ ಸಾಕ್ಷಾತ್ ಪರಶುರಾಮರೇ ತಂದ ಇಲ್ಲಿ ಇಟ್ಟಿದಾರ. ಇದನ್ನು ಯಾರ ಮುರಿತಾರ ಅವರಿಗೆ ನಿಮ್ಮ ಮಗಳನ್ನ ಕೊಡ್ಬೇಕಂತೇಳಿ ವಿಜ್ಞಾಪನೆಯನ್ನು ಮಾಡಿ ಹೋಗಿದಾರ. ಆಯ್ತಂತ ಹೇಳಿ ಶ್ರೀರಾಮ ಬಿಲ್ಲನ್ನ ಎತ್ತದ, ಮುರಿದ, ಸ್ವಯಂವರವನ್ನ ಪಾಸ್ ಮಾಡಿದ. ಅವಾಗ ಏನಪ್ಪಾ ಅಂತಂದ್ರ ಮುಂದೆ ಬರ್ತಕ್ಕಂಥ ಕ್ಷಣದೊಳಗ ರಾವ ರಾವಣ ಸೀತೆ ಮಾತೆಯನ್ನ ಅಪಹರಿಸಿಕೊಂಡು ಹೋಗ್ತಾನ. ರಾವಣ ಬಿಲ್ ಎತ್ತಿಲಿಕ್ಕಾಗ್ಲಿಲ್ಲ, ಅದೆಲ್ಲ ನಿಮಗ್ ಗೊತ್ತೈತಿ. ಆದ್ರೆ ಏನೋ ಒಂದು ಸನ್ನಿವೇಶ ಏನಪ್ಪಾ ಅಂತಂದ್ರ, ಹೆಣ್ಣು ಎಷ್ಟು ಮಹಾಸಾಧ್ವಿ ಇರ್ತಾಳ, ಹೆಣ್ಣು ಎಷ್ಟು ಸಮಾಧಾನದಿಂದ ಇರ್ತಾಳ, ಹೆಣ್ಣು ಸಂಸಾರದ ಬಾಳಿನ ಕಣ್ಣು ಯಾಕಾಗಿರ್ತಾಳ ಅಂತಕ್ಕಂತಕ್ಕದ ಇದು ಒಂದು ಸಂದೇಶ. ಏನಪ್ಪಾ ಅಂತಂದ್ರ ಶಿವಧನಸ್ಸನ್ನ ರೇಣುಕರಾಜನ ಎದುರಿಗೆ ಪರಶುರಾಮರು ತಂದಿಟ್ರಂತ್ರಿ. ಇಟ್ಟ ಕೈಕಾಲು ಮಧ್ಯೆ ತಕ್ಕೊಳ್ಳುವಂತ ಸಂದರ್ಭದೊಳಗ ಎಂಟು ವರ್ಷದ ಬಾಲಕಿ ಆಗಿರ್ತಕ್ಕಂತಹ ಸೀತಾಮಾತೆ ಬಿಲ್ಲನ್ನು ತಗೊಂಡು ಆಟ ಆಡ್ತಿರ್ತಾಳ. ಆ ಬಿಲ್ಲನ್ನು ಮುರಿಲಿಕ್ಕೆ ಯಾರಿಗಾಗ್ಲಿಲ್ಲ, ರಾವಣನಿಗೆ ಆಗ್ಲಿಲ್ಲ. ಅಂತ ಶಕ್ತಿಯನ್ನು ಹೊಂದಿದಂತಹ ಸೀತಾಮಾತೆ ಗಂಡನ ಎದುರಿಗೆ ಯಾವತ್ತಿಗೂ ಇತರ ಮಾತಾಡಬಾರದು, ಗಂಡನೇ ಪ್ರತ್ಯಕ್ಷ ದೈವನಾಗಿರಬೇಕು, ಗಂಡನೇ ಸಾಕ್ಷಾತ್ ಪರಮೇಶ್ವರನಾಗಿರ್ಬೇಕಂತೇಳಿ ಸೀತಾಮಾತೆ ತಿಳಿದುಕೊಂಡು ಅವತ್ತಿನ ತನಕನೂ ಕೂಡ ರಾವಣ ಅಪಹರಿಸಿಕೊಂಡು ಹೋದ್ರು ಕೂಡ ರಾವಣಿಗೆ ಏನೂ ಮಾಡ್ಲಿಲ್ಲ. ಶಿವಧನಸ್ಸನ್ನೇ ಮುರಿಯುವಂತ ಶಕ್ತಿ ಯಾರಲ್ಲಿತ್ರಿ? ಭೂಮಿ ಪುತ್ರಳಾಗಿರ್ತಕ್ಕಂತಹ ಸೀತಾಮಾತೆಯಲ್ಲಿತ್ತು. ಅದಕ್ಕಾಗಿ ಎಲ್ಲಾ ಹೆಣ್ಮಕ್ಳಲ್ಲಿ ಹೇಳ ಹೇಳೋದೇನಪ್ಪಾ ಅಂತಂದ್ರ, ಈ ಸಂದೇಶ ಏನಪ್ಪಾ ಅಂತಂದ್ರ, ಎಲ್ಲರೂ ಕೂಡ ಶಾಂತರಾಗಿ ತಮ್ಮ ಜೀವನವನ್ನ ಸುಖಿಯಾಗಿ ಕಾಣ್ಕೊಳ್ಬೇಕಂತ ಹೇಳಿ. ಈಗ ಮತ್ತೇನ್ರಿ?
ನಾವು ಹೇಳಬೇಕ್ರೆ ಹೇಳೋಣ್ರಿ, ಕೇಳ್ರಿ ಚಂದಾಗಿ. ಲೋಕನ ಒಡೆಯನಾದ ಶಿವನ ಸ್ವರೂಪನಾದ ಪರಮೇಶ್ವರನ ಪತ್ನಿ ಪಾರ್ವತಿಯಂತಿರುವ ನನ್ನ ಪತ್ನಿ ಬೋರಮ್ಮ.
ಸಾಂಬಜಯ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಬೀಗರು ಮರ್ಯಾದೆ ಉಳಿಸಿ ನನ್ನ ಚಪ್ಪಾಳೆ ಹೊಡ್ರಿ.
ಏನಪ್ಪಾ ಅಂತಂದ್ರ ಈಗ ಸ್ವಾಮಿಗಳದ್ದು ಮುಗೀತು. ಮತ್ತೆ ಯಾರ್ಯಾರು ಯಾವ್ಯಾವ ರೀತಿ ಕಾರ್ಯಕ್ರಮವನ್ನ ನೆರವೇರಿಸ್ರಿ ನೆರವೇರಿಸ್ಕೊಳ್ರಿ. ಅದೇ ರೀತಿ ಕಾರ್ಯಕರ್ತರು ಸಪರೇಟ್ ಹಾಲ್ದಾಗಿರ್ತಕ್ಕಂತ ಒಂದು ಏಳೆಂಟು ಟೇಬಲ್ ತಗೊಂಡ್ ಬರ್ಬೇಕು. ಮ್ಯಾಗ ಏನೇನ್ ಹಾಕ್ಬೇಕು ಹಾಕ್ಬೇಕು, ಸಮಯ ಬಾಳ ಆಗೈತಿ.
ಬರ್ರಿ, ಈ ಕಡೆ ಇದು, ಆ ಕಡೆ ಇದು. ಎಕ್ಸ್ಚೇಂಜ್ ಆದ್ರಿಲ್ಲ
ಹೆಣ್ಮಕ್ಳು ಕೂಡ್ರಲ್ಲ,
ಸ್ವಾಮಿಗಳು.
ಹೊಕ್ಕಿರೋದ್ ಕೇಳಬೇಡ್ರಿ, ಮತ್ತೆ ಸೀಟಿಗೆ ಹತ್ತು ಹೋದ್ರೆ ಏನ್ ಮಾಡೋದಿರಿ?
ಶ್ರೀ ಕಾರ್ಯಕರ್ತರಾದಂತಹ ಹುಡುಗರೆಲ್ಲರೂ ದಯವಿಟ್ಟು ಆ ಸಪರೇಟ್ ಹಾಲ್ದೊಳಗಿರ್ತಕ್ಕಂಥ ಟೇಬಲ್ಗಳು ತಗೊಂಡ್ಬರ್ಬೇಕ್ರಿ. ಹಾಗೂ ಅಲ್ಲಿ ಜಮಖಾನ ಪ್ರಸಾದನ ಪ್ರಸಾದನ ಟೇಬಲ್ ಜಮಖಾನ. ನಾಳೆ ಭದ್ರಕಾಳಿ ಹಾಗೂ Veerbhadreshwar ಕಲ್ಯಾಣ ಮಹೋತ್ಸವದ ಸಂದರ್ಭದಲ್ಲಿ ಕುಳಿತವರು ಪಾವನ, ಕೇಳಿದವರು ಪಾವನ Veerbhadreshwar ಕಲ್ಯಾಣ ಮಹೋತ್ಸವವನ್ನು. ಹಾಗಾಗಿ ಎಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮದವನ್ನ ಯಶಸ್ವಿಯಾಗಿ ಮಾಡಬೇಕಂತ ಹೇಳಿ ಕಮಿಟಿಯವರ ಕಡೆಯಂತ್ರ ವಿನಂತಿ. ಸಾಕ್ಷಿದಾರ ನೋಡ್ರಿ, ಅವರ ಕಮಿಟಿ ಅವ್ರ ಒಟ್ಟ ಬಿಡಬೇಡ್ರಿ ಅವರಿಗೆ. ಹೆಣ್ಣಿನ ಕಡೆದವ್ರ ನಿಮಗೆ ಏನ್ರ ಬೇಕಾತಂದ್ರೆ ಬಿಡಬೇಡ್ರಿ ಅವರಿಗೆ, ಸದ್ದ ಬೇಕ. ಹಾ, ಇಲ್ಲೇ ಅವ್ರವ್ರ ಹರ ಹರ ಮಹಾದೇವ.
ಎಲ್ಲ ಗೊತ್ತೈತೆ, ಅರವನ್ ಪುರಾಣ ಐತೆ, ನಾವ್ಯಾಕೆ ಹೇಳ್ಬೇಕು?
ನೋಡ್ರಿ ಎಷ್ಟ ಎಷ್ಟ ಪ್ರೀತಿ ಐತಿ, ಎಷ್ಟ ಪ್ರೀತಿ ಐತಿ, ಎಷ್ಟ ಅಭಿಮಾನ ಐತಿ. ನಮಸ್ಕಾರ. ನೋಡ್ರಿ ಅಲ್ಲಿ ಕೂತ ಅಲ್ಲಿ ಕೂತ ಹೇಳಕತ್ತಾರ ನಿಮ್ಗೆಲ್ಲರಿಗೂ. ಅಡಿಕೆ ತಗೊಂಡ್ ಎದ್ದು ಬಿಡ್ರಿ. ಏ ಅವ್ರ ಎಷ್ಟ್ ದುಡ್ಡು ಹೇಳ್ತಾರ್ರಿಪ್ಪ, ಬೇಡ. ಇಲ್ಲ, ಈಗ ಒಬ್ಬ ಶೆಟ್ರ್ ಇದ್ರ ತಪ್ಪು ತಿಳ್ಕೊಬೇಡ್ರಿ. ಜಿಪ್ಪನ್ ಶೆಟ್ರ ಹೆಂಡತಿ ಹಿಂಗ್ ಕೂತಿದ್ಲತ್ತರಿ. ಇಲ್ಲ ಸಂದರ್ಭಕ್ರಿ ಶೆಟ್ರ ಹೆಂಡತಿ ಕೂತಿದ್ಲತ್ರಿ. ವಡಪ ಹೇಳಕತ್ಲತ್ತೆ ಹೆಂಡತಿ, ಧರ್ಮರಾಯನ ಗುಣ, ಕರ್ಣನಂತಹ ದಾನ, ರಾಮನಂತಹ ಗುಣ ಅನ್ಲತ್ರಿ. ಕೂತಾರೆಲ್ಲಾರು ನಗಾಕತ್ರತ್ರಿ. ಅಲ್ಲ ಅವರೇ ಹತ್ತು ಬೆಸೆ ಬಿತ್ತಪ್ಪ ಅಂತಂದು ತಗೊಂಡಕ್ಕಿ ನೀನ್ ಯಾಕೆ ಕರ್ರ ಅಂದ್ರತ್ರಿ. ಹಾ, ಎಲ್ಲರೂ ನಮಸ್ಕಾರ ಮಾಡ್ರಿ. ಹಾ, ಬಾಯ್ ಬಾಯ್ ಮಾಡ್ಕೋರಿ. ಎದ್ ಹೇಳ್ರಿ ಹಂಗ ಬಾಯ್ ಬಾಯ್ ಮಾಡ್ಕೋರಿ.
ಶಿವಾರ ಮಹಾದೇವ. ಸಕ್ರಿ ತಿನ್ರಿ, ಬಾಯಿ ಸಿಹಿ ಮಾಡ್ಕೊಡ್ರಿ, ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊಳ್ರಿ.
ಕೆಳಗ ನೂಲು ಬಿಡಬೇಡ್ರಿ, ಸೀರೆ ನೆಲಗ ಹಚ್ಚಬೇಡ್ರಿ.
ಆ ಎಣ್ಣೆ ಈ ಎಣ್ಣೆ ಯಾಯ ದೇವರು ಎಣ್ಣೆ, ಯಾಯ ದೇವ ನಮ್ಮ ವೀರಗಣಯ್ಯಣೆ. ತಂದೀರನಾಗ ಮೊದಲೆಣ್ಣೆ ಹರ ಹರ ನನ್ನೀರಾಗ. ಆ ಎಣ್ಣೆ ಈ ಎಣ್ಣೆ ಯಾಗನಯ್ಯಣೆ. ತಂದಿ ನಮ್ಮ ಕಾಳ ಮಗ ಮೊದಲೆಣ್ಣೆ, ತಾಯಿ ಪಾರ್ವತಿ ಮೊದಲೆಣ್ಣೆ, ಹರ ಹರ ನಮ ಕಾಳ ಮಗ ಮೊದಲೆಣ್ಣೆ.
ನಯಣ್ಣೆ ಎಣ್ಣೆ ಯಾವ ದೇವರೆಣ್ಣೆ, ಹರ ಹರ ಮಹಾದೇವಗ ಮೊದಲೆಣ್ಣೆ, ಮನೆ ದೇವರ ಮೊದಲ ಮೊದಲೆಣ್ಣೆ.
ತಾಯಿನೇ ಕಾಳಮಗ ಮೊದಲೆಣ್ಣೆ ಇಡುವಟ್ಟಿಗೆ, ಮೊದಲೆಣ್ಣೆ ಇಡುವಟ್ಟಿಗೆ. ಸಾವಿರ ತೋಟದ ಹೂವ ಬಂದ ಹರ ಹರ ನಮ ಕಾಳ ಮಗ ಮೊದಲೆಣ್ಣೆ. ಸಾವಿರ ತೋಟದ ಹೂವ ಬಂದ ಕಾಳ ಮಗ ಮೊದಲೆಣ್ಣೆ.
ನಯಣ್ಣೆ ನಯಣ್ಣೆ ಯಾವ ದೇವರೆಣ್ಣೆ, ಹರ ಹರ ಮಹಾದೇವನಗ ಪುತ್ರಗ ಮೊದಲೆಣ್ಣೆ, ಹರ ಹರ ಮಹಾದೇವಗ ಪುತ್ರಗ ಮೊದಲೆಣ್ಣೆ.
ಬಾಲಗ್ಯಾನಿಡುವಟ್ಟಿಗೆ ಬಾಗಲಿಗೆ ಬಿಸಿಲು ಬಂದ, ಬಾಗಲಿಗೆ ಬಿಸಿಲು ಬಂದ. ನೂರೊಂದು ತೋಟದ ಎಲಿ ಬಂದ ಹರ ಹರ ವಿರಗ ನಯಣೆ. ನೂರೊಂದು ತೋಟದ ಎಲಿ ಬಂದ ಹರ ಹರ ನಮ್ಮ ವಿರಗ ನಯಣೆ.
ನಯಣ್ಣೆ ನಯಣ್ಣೆ ಯಾವ ದೇವರೆಣ್ಣೆ, ಹರ ಹರ ಮಹಾದೇವಗ ಮೊದಲೆಣ್ಣೆ, ಹರ ಹರ ಮಹಾದೇವಗ ಮೊದಲೆಣ್ಣೆ.
ನೂರಂದ ತೋಟದ ಎಲಿ ಬಂದ ನನ್ನ ಈ ರಣಗ, ಎಲಿ ಬಂದ ನನ್ನ ಈ ರಣಗ. ಬಾಚಿ ಕಟ್ಟಲಿ ಬಲ ಬಂದ ಹರ ಹರ ನಮ ವಿರಗ ನಯಣ. ಬಾಚಿ ಕಟ್ಟಲಿ ಬಲ ಬಂದ ಹರ ಹರ ನಮ ವಿರಗ ನಯಣೆ.
ಎಣ್ಣೆ ಯಾವ ದೇವ ಮೊದಲೆಣ್ಣೆ ಹರ ಹರ ಮಹಾದೇವಗ ಮೊದಲೆಣ್ಣೆ.
ಕಂಚಿನ ಬಟಲಾಗ ಮಿಂಚೆಣ್ಣಿ ತಕೊಂಡ ಕೆಂಚರಂದೈವಾರ, ಕಂಚಿನ ಬಟಲಾಗ ಮಿಂಚೆಣ್ಣಿ ತಕೊಂಡ ಕೆರ ಎಣ್ಣಿ ಬನ್ನೀರೆ. ಕೆಂಚರಂದೈವರ ನೆರದ ಮುತ್ತೈದೆಯರ ಎಣ್ಣಿ ಬನ್ನೀರೆ. ಬೆಳ್ಳಿಯ ಬಟಲಾಗ ಒಳ್ಳೆಣ್ಣಿ ತಕೊಂಡು ನಾರರಂದೈವಾರ, ನಾರರಂದೈವರ ನೆರದ ಮುತ್ತೈದೆಯರ ಅರಶಿನ ಕಲಿವ ನೀರೇ ನಾರ.
ಶ್ರೀ ಭದ್ರಕಾಳಿ ಮಾತಾ ಕಿ ಜೈ. ಜೈ. ಮಾತಾ ಕಿ ಜೈ. ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ.
ಬಿಗ್ತಿ ಬೋರ್ಮಾಳ
ಐತಿ, ನಮ್ಮ ಅವ್ವನ್ ಬೊಂಬಾಳ ಐತಿ.
ಕಾಸಿ ಕಟ್ಟ ಬಡ ಬಡ ಮಧ್ಯಾಹ್ನ ಅಲ್ಲಕತ್ತ ಪುರವಂತರಿಗೆ ಹೇಳಿದಾರ್ರಿ, ಸಂಬಂಧ ಬಂದ್ ಕೂತಾರ. ದಾರ ತಗೊಂಡ್ ದಾರ ತಗೊಂಡು ತಂಬಿಗೆ ಅಲ್ಲೇ ಬಿಡ್ರಿ, ಚರಿಗೆ ಅಲ್ಲೇ ಬಿಡ್ರಿ, ಕಣಿಕೆ ಅಲ್ಲೇ ಬಿಡ್ರಿ, ದಾರ ತಗೊಂಡು ಅಮ್ಮ.
ಶಿವ ಹರ ಹರ ಮಹಾದೇವ. ಅರ್ಶನ ಕಲಿಸಿದವ್ರಿ ಮಹಾರಾಜ್ ಕಿ.